ಇದೀಗ ನಮ್ಮ ಜೊತೆಗೊಬ್ರು ವಿಶೇಷ ವ್ಯಕ್ತಿ ಇದ್ದಾರೆ ಓದಲ್ಲೆಲ್ಲ ಆವಾಜ್ ಹಾಕ್ತಾ ಇರ್ತಾರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ಅವರ ಧ್ವನಿಯಿಂದಲೇ ಅಥವಾ ಅವರು ಪಂಚ್ ಡೈಲಾಗ್ಗಳನ್ನು ಕೊಡ್ತಾ ಸಿನಿಮಾಗಳನ್ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ಜನರಿಗೆ ತಲುಪೋ ರೀತಿಯಲ್ಲಿ ಮಾಡ್ತಾರೆ ನಮ್ಮ ಶಿವಣ್ಣ ಜೊತೆಯಾಗಿ ಇದೀಗ ಬರ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ನವಾಜ್ ಅವರು ದಯವಿಟ್ಟು ಬರಬೇಕು ನವಾಜ್ ಹಾಯ್ ನವಾಜ್ ಹೇಗಿದ್ದೀರಾ ಸೂಪರ್ ಮ್ಯಾಮ್ ಬರ್ಲಿ ಮತ್ತೆ ಶೋಣ ನೀವು ಸ್ಟಾರ್ಟ್ ಮಾಡಿ ಅಂದ್ರೆ ಏಯ್ ಸ್ಟಾರ್ಟ್ ಮಾಡೋಣ ವಾಲ್ಯೂಮ್ ಸ್ವಲ್ಪ ಕಡಿಮೆ ಕೊಟ್ಟುಬಿಡಿ ನಂದು ಜಾಸ್ತಿ ಇರುತ್ತೆ ನೀವು ಪಕ್ಕದಲ್ಲಿ ಇದ್ರೆ ಧೈರ್ಯ ನನಗೆ ಅಣ್ಣ ಜೋಶ್ ಅಣ್ಣ ಮೀಡಿಯಾದ್ರೆ ಇಲ್ಲಿ ಎಲ್ಲ ಇದಾರಲ್ಲ ಅದಕ್ಕೇನೆ ಕುದುರೆ ಅಂದ್ರೆ ಎಲ್ಲರಿಗೂ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲಾರ್ಗು ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನಪತ್ತೆ ಭೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡಬೇಕಂದ್ರೆ ಹಿಡಿತಾರೆ ಕ್ಯಾಚು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಅರೆ ಇವತ್ತಿನವರೆಗೂ ಎನರ್ಜಿನ ಯಾರು ಮಾಡಿಲ್ಲ ಮ್ಯಾಚ್ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಎಂಗೇಜ್ಮೆಂಟ್ ಆಗಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಡಾನ್ಸ್ ಅಲ್ಲೂ ನಮ್ ಶಿವಣ್ಣ ಕಿಂಗ್ ತೊಂದರೆ ಬೈಲ ಬರ್ತಿದೆ ಹಂಗೆ ಫೈರ್ ಫ್ಲೈ ಬರ್ತಿದೆ ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈ ತಲೆ ಕೂದಲು ತಲೆ ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈ ವೈಟ್ ಹೋಯ್ತಾರೆ ತಲೆಗೆ ಹಾಕ್ತಾರೆ ಡೈ ಕನ್ನಡಿಗರ ಮನಸ್ನ ಗೆಲ್ಲಕ್ಕೆ ಬರ್ತಿದೆ ಅದೇ ಫೈರ್ ಫ್ಲೈ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ಅಣ್ಣ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಾಸ್ಟರ್ ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ ಅಕ್ಕ ಎರಡು ಅಣ್ಣ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಎಷ್ಟು ಫೈರ್ ಫ್ಲೈ ಸಿಮಾಗೆ ದಿ ಕನ್ನಡಿಗರಿಗೆ ಒಳ್ಳೇದಾಗ್ಲಿ ಎಲ್ಲಾರು ಎಲ್ಲರೂ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಸಿ ಲಾಸ್ಟು ನಿಮ್ಗೆಲ್ಲ ಗೊತ್ತಿರೋದು ಕರ್ನಾಟಕ ಕರ್ನಾಟಕ ಅಲ್ಲ ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಹೋಗ್ಬಿಟ್ಟು ನೋಡಿ ನಮ್ಮ ಶಿವಣ್ಣಿಂದ ಮತ್ತೆ ಗೀತಾ ಅದು ಜನ್ಮ ಜನ್ಮಗಳ ಜೋಡಿ ಜೈ ಕನ್ನಡ ಮತ್ತೆ ಜೈ ಹಿಂದ್ ಜೈ ದೊಡ್ಡ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ ಕನ್ನಡ ಸಿನಿಮಾ ಗೆಲ್ಸಿ ಕನ್ನಡ ಸಿನಿಮಾ ಬೆಳೆಸಿ ಥ್ಯಾಂಕ್ ಯು ಸೋ ಸ್ವೀಟ್ ಆದ್ರೂ ನವಾಜ್ ಇಲ್ಲಿವರೆಗೂ ಅಣ್ಣ ಯಾರು ನೀವು ಯಾರನ್ನು ಹುಡುಕ್ತಿದ್ದೀರ ಅನ್ನೋದಿನ್ನೂ ನನಗೆ ಗೊತ್ತಾಗಿಲ್ಲ ಸಕ್ಕದಾಗಿ ಪಂಚಿಂಗ್ ಹೇಳಿದ್ರಿ ಥ್ಯಾಂಕ್ ಯು ಸೋ ಮಚ್ ಎಲ್ರು ಅಣ್ಣ ಅಂದ್ರೆ ಅಂತ ನಾವು ಹಾಕ್ತೀವಿ ಡ್ರೆಸ್ಸು na música da calma daquela do Wow, amazing Shiva amazing Navas, yeah. thank you, thank you so much, <laughs> thank you sir, amazing, thank you, thank you so much. <laughs>